ಸದ್ಯ Tirupati Laddu ವಿಚಾರ ಇದೀಗ ರಾಜಕೀಯ ತಿರುವನ್ನ ಪಡೆದುಕೊಂಡಿದೆ. ಅದರಲ್ಲೂ Andhra Pradesh ದಲ್ಲಿ ನಾಯ್ಡು ಮತ್ತು Jagan ಮಧ್ಯೆ ಭಾರೀ ಜಟಾಪಟಿಗೆ ಕಾರಣವಾಗಿದೆ. ಇದರ ಬೆನ್ನಲ್ಲೇ ಅಯೋಧ್ಯೆ ರಾಮನ ಪ್ರಾಣ ಪ್ರತಿಷ್ಠಾಪನೆಗೂ ಇದೇ ಲಡ್ಡು ಸರಬರಾಜು ಮಾಡಿದ್ದು ಭಾರೀ ಸದ್ದು ಮಾಡ್ತಿದೆ.
Tirupati ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬು ಬಳಕೆ ಆರೋಪ. ಆಂಧ್ರ ರಾಜಕೀಯದಲ್ಲಿ Jagan ವರ್ಸೆಸ್ ನಾಯ್ಡು ಜಟಾಪಟಿ. ದೇಶಾದ್ಯಂತ ಈಗ Tirupati ಲಡ್ಡುವಿನದ್ದೇ ಸದ್ದು. Tirupati ಲಡ್ಡುಗೆ Jagan ಸರ್ಕಾರದ ಅವಧಿಯಲ್ಲಿ ಕಲಬೆರಕೆ ತುಪ್ಪ, ದನದ ಕೊಬ್ಬು, ಮೀನಿನ ಎಣ್ಣೆ ಬಳಸಿರೋದು ದೃಢವಾಗಿದೆ. ಇದರ ಬೆನ್ನಲ್ಲೇ ಈಗ ಆಂಧ್ರದಲ್ಲಿ ರಾಜಕೀಯ ಜಟಾಪಟಿ ಜೋರಾಗಿದೆ. Jagan ವಿರುದ್ಧ ಆಂಧ್ರ ಸಿಎಂ Chandrababu Naidu ವಾಗ್ದಾಳಿ ನಡೆಸಿದ್ದಾರೆ.
ప్రసాదం నాసి రకం నెయ్యి వాడారు. వెజిటబుల్ ఫ్యాట్ అని, ఎనిమల్ ఫ్యాట్ అని అలాంటివన్నీ దాన్ని కల్తీ నెయ్యి తీసుకొచ్చి దేవుడికి నైవేద్యం పెట్టే పరిస్థితికి వచ్చారు. మీ ప్రభుత్వం పిలిచింది, మీరు పిలిచారు. 320 రూపాయలకు నెయ్యి ఇస్తున్నారంటే ఆలోచించే పని లేదా?
ಲಡ್ಡು ಪ್ರಸಾದದ ಪಾವಿತ್ರ್ಯತೆಯನ್ನ ಮರಳಿ ಸ್ಥಾಪಿಸಿದ್ದೇವೆ ಎಂದ ಟಿಟಿಡಿ. ಲಡ್ಡು ಪ್ರಸಾದದಲ್ಲಿ ಕೊಬ್ಬಿನಂಶ ಇದ್ದಿದ್ದು ನಿಜ ಅಂತ ಟಿಟಿಡಿ ಒಪ್ಪಿಕೊಂಡಿದೆ. ಇದೀಗ ಲಡ್ಡು ಪಾವಿತ್ರ್ಯತೆಯನ್ನ ಮರಳಿ ಕಾಪಾಡಿಕೊಂಡಿದ್ದೇವೆ ಅಂತ ಭಕ್ತರಿಗೆ ಸಂದೇಶ ನೀಡಿದೆ. ಇನ್ನು ನಿನ್ನೆ ತುರ್ತು ಸಭೆ ನಡೆಸಿದ ಟಿಟಿಡಿ ಅಧಿಕಾರಿಗಳು ಮುಂದಿನ ತನಿಖೆ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಅಯೋಧ್ಯೆ ರಾಮನ ಪ್ರಾಣ ಪ್ರತಿಷ್ಠಾಪನೆಗೂ Tirupati Laddu. ಪ್ರಧಾನಿ ಮೋದಿಗೂ ಲಡ್ಡು ನೀಡಿದ್ದ Jagan. Tirupati Laddu ಜನವರಿಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ದಿನ ಅಯೋಧ್ಯೆಯಲ್ಲೂ ವಿತರಿಸಲಾಗಿದೆ. ಅಯೋಧ್ಯೆ ದೇಗುಲದ ಪ್ರಧಾನ ಅರ್ಚಕ ಆಚಾರ್ಯ ಸತ್ಯೇಂದ್ರ ದಾಸ್ ರಾಮ ಪ್ರತಿಷ್ಠಾಪನೆ ದಿನ 300 ಕೆಜಿ Tirupati ಪ್ರಸಾದವನ್ನ ವಿತರಿಸಲಾಗಿದೆ ಅಂತ ಖಚಿತಪಡಿಸಿದ್ದಾರೆ. ಇದಲ್ಲದೆ ಮಾಜಿ ಸಿಎಂ Jagan ಪ್ರತಿ ಬಾರಿ ದೆಹಲಿಗೆ ಭೇಟಿ ನೀಡಿದಾಗ ಪ್ರಧಾನಿ ಮೋದಿಗೂ ಲಡ್ಡುಗಳನ್ನ ಉಡುಗೊರೆಯಾಗಿ ನೀಡಿದ್ದಾರಂತೆ. Pawan Kalyan ಇಂದಿನಿಂದ 11 ದಿನ ತಪಸ್ಸು. ಇನ್ನು ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬು ಬಳಸಿದ್ದಕ್ಕೆ ಪ್ರಾಯಶ್ಚಿತ್ತ ರೂಪವಾಗಿ 11 ದಿನ ತಪಸ್ಸು ಕೂರೋದಾಗಿ ಆಂಧ್ರದ ಡಿಸಿಎಂ Pawan Kalyan ಹೇಳಿದ್ದಾರೆ. ಗುಂಟೂರಿನ ನಮ್ಮೂರು ಶ್ರೀ ದಶಾವತಾರ ವೆಂಕಟೇಶ್ವರ ಸ್ವಾಮಿ ದೇಗುಲದಲ್ಲಿ ಇಂದಿನಿಂದ ಶಾಸ್ತ್ರೋಕ್ತವಾಗಿ ತಪಸ್ಸು ಆರಂಭಿಸುವುದಾಗಿ ಟ್ವೀಟ್ ಮಾಡಿ ಹೇಳಿದ್ದಾರೆ. ಲಡ್ಡು ಪ್ರಸಾದದಲ್ಲಿ ಕಲಬೆರಕೆಗೆ ರಾಜ್ಯ ಸಚಿವರಿಂದ ಕಿಡಿ. ರಾಜ್ಯ ಸರ್ಕಾರದ ಸಚಿವರು ಕೂಡ ಕಲಬೆರಕೆ ಲಡ್ಡು ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ರೀತಿ ಮಾಡೋದು ಮಹಾ ಅಪರಾಧ, ತಪ್ಪು ಮಾಡಿದವರ ವಿರುದ್ಧ ಕಾನೂನು ಪ್ರಕಾರ ಕ್ರಮ ಆಗಲಿ ಎಂದಿದ್ದಾರೆ.
ಒಂದು ಅಪರಾಧ, ತಪ್ಪು. ಅದು ತನಿಖೆ ಆಗಿ ಯಾರು ತಪ್ಪಿಸ್ತಿದ್ದಾರೆ ಅವ್ರ ಮ್ಯಾಗೆ ಕಠಿಣವಾದಂಥ ಶಿಕ್ಷೆ ಆಗ್ಬೇಕು.
ಇದು ಸೆಂಟಿಮೆಂಟಲ್ ವಿಷಯ ಜೊತೆಗೆ ಪವಿತ್ರವಾದಂಥ ಸ್ಥಳ. ಅಲ್ಲಿ ಮೊದಲಿಂದಾನು ತುಪ್ಪದಲ್ಲಿ ಮಾಡ್ತಾ ಇದ್ರು.
ಇದಾಗಬಾರ್ದಾಗಿತ್ತು. ಅದಕ್ಕೆ ಎನ್ಕ್ವೈರಿ ಆಗ್ತದೆ, ಕಾನೂನು ಪ್ರಕಾರ ಕ್ರಮ ಜರುಗಿಸ್ಬೇಕು.
ಬೆಂಗಳೂರಿನ ಟಿಟಿಡಿಯಲ್ಲಿ ಲ್ಯಾಬ್ ಓಪನ್ಗೆ ಮನವಿ. ಇತ್ತ ಶ್ರೀರಾಮ ಸೇನೆ ಸಂಘಟನೆ ಬೆಂಗಳೂರಿನ ಟಿಟಿಡಿ ದೇವಸ್ಥಾನ ಆಡಳಿತ ಮಂಡಳಿಗೆ ಲ್ಯಾಬ್ ಓಪನ್ ಮಾಡುವಂತೆ ಮನವಿ ಸಲ್ಲಿಸಿದೆ.
ಇಶ್ಯೂ ಆಕ್ಚುಲಿ ಮುಂಚೆ ಆಗಿರ್ಬೋದು, ಈ ಸದ್ಯಕ್ಕೂ ಅದಕ್ಕೂ ಲಿಂಕ್ ಇಲ್ಲ. ಸೊ ಎಲ್ಲ ಪ್ರಸಾದ ಎಲ್ಲ ಸ್ವೀಕರಿಸ್ತಾರೆ.
ಏನೇ ಹೇಳಿ Tirupati ತಿಮ್ಮಪ್ಪನ ಲಡ್ಡು ಪ್ರಸಾದದ ಪಾವಿತ್ರ್ಯತೆ ಹಾಳು ಮಾಡಿದ್ದು ನಿಜಕ್ಕೂ ಹೇಯ ಕೆಲಸ. ಆದ್ರೆ ನಾಯ್ಡು ಸರ್ಕಾರ ಇದನ್ನ ಅದ್ ಹೇಗೆ ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯುತ್ತೋ ಕಾದು ನೋಡಬೇಕು. Bureau report, TV9.